Chaitra Kundapura ಅವರು ಸದ್ಯಕ್ಕೆ ಗಂಡನ ಜೊತೆ ದೇವಸ್ಥಾನಗಳಿಗೆ ಹೋಗುವಂತದ್ದು ಎಲ್ಲವನ್ನು ಕೂಡ ನೋಡ್ತಾ ಇರ್ಬೋದು. ಅಲ್ಲಿಯೂ ಕೂಡ ಅಷ್ಟೇ ಅಭಿಮಾನಿಗಳು ಸೇರ್ತಾರೆ, ಜಮಾಯಿಸ್ತಾರೆ. ಅಭಿಮಾನಿಗಳು Chaitra Kundapura ಅವರನ್ನ ನೋಡಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ಳುವಂತದ್ದು. ಸೊ ಈ ರೀತಿ ಎಲ್ಲ ಕೂಡ ಒಂದು ಬೆಳವಣಿಗೆ ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ನೋಡಿ ಎಷ್ಟರ ಮಟ್ಟಿಗೆ ಮನೆ ಮಾತಾಗ್ಬಿಟ್ಟಿದ್ದಾರೆ Chaitra Kundapura. ಎಲ್ಲೇ ಹೋದ್ರು ಕೂಡ ಜನರು ಗುರ್ತಿಡುತ್ತಾರೆ. ಅದಕ್ಕೆ ಮೇನ್ ಕಾರಣ Bigg Boss. Bigg Boss fame name ಎಲ್ಲವನ್ನೂ ಕೂಡ ತಂದುಕೊಟ್ಟಿದೆ. ಮುಂಚೆ ಭಾಷಣಗಳನ್ನ ಮಾಡ್ತಾ ಇದ್ರು ಹಿಂದೂ ಕಾರ್ಯಕರ್ತೆಯಾಗಿ. ಸೊ ಅವರ ಒಂದು ಭಾಗದಲ್ಲಿ ಈಗ ಎಲ್ಲಾ ಕಡೆ ಫೇಮಸ್, ಎಲ್ಲೇ ಹೋದ್ರು ಕೂಡ ಜನರು ಗುರ್ತಿಡುತ್ತಾರೆ. ಮತ್ತೆ ರಿಯಾಲಿಟಿ ಶೋ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಮಾಡೋದು, ಮತ್ತೆ ಕೆಲವೊಂದಿಷ್ಟು ಜಾಹೀರಾತುಗಳನ್ನು ಸಹ ಕಾಣಿಸ್ಕೊಂಡ್ರಲ್ಲ. ಸೊ ಹಾಗಾಗಿ ಮನೆ ಮಾತಾಗ್ಬಿಟ್ಟಿದ್ದಾರೆ Chaitra Kundapura, ಎಲ್ರಿಗೂ ಕೂಡ ಇಷ್ಟ ಆಗಿದ್ದಾರೆ. ಸೊ ನೀವು ಕೂಡ ಚೈತ್ರ ಅವರ ಒಂದು ಮದುವೆನ ನೋಡಿದ್ರೆ, ಚೈತ್ರ ಮತ್ತೆ ಶ್ರೀಕಾಂತ್ ಅವರ ಒಂದು ಮದುವೆ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ನಡೀತು. ಅದಾದ ಬಳಿಕ ಈಗ ನೋಡಿದ್ರೆ ತಂದೆ ಆರೋಪವನ್ನು ಸಹ ಮಾಡ್ತಾ ಹೋಗ್ತಾರೆ ಬಾಲಕೃಷ್ಣ ನಾಯ್ಕ್ ಅವರು, ಆಕೆ ನನ್ನ ಮಗಳ ಇಬ್ರು ಕೂಡ ಕಳ್ಳ ಕಳ್ಳಿ ಅಂತೆಲ್ಲ ಆರೋಪಗಳನ್ನ ಮಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಡದ Chaitra Kundapura ಅವ್ರ ಪಾಡಿಗೆ ಅವರು ದೇವಸ್ಥಾನ ಮತ್ತೆ ಎಲ್ಲವನ್ನೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಪತಿಯ ಜೊತೆ ಬೇರೆ ಬೇರೆ ದೇವಸ್ಥಾನ, ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನವನ್ನ ಪಡೆದುಕೊಂಡು ಸುತ್ತಾಡ್ತಾ ಇದ್ದಾರೆ. ಬ್ರೇಕ್ ಅನ್ನ ಸ್ವಲ್ಪ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಆ ಬಳಿಕ ಮತ್ತೊಮ್ಮೆ ಜಾಹೀರಾತುಗಳಾಗಿರ್ಬೋದು, ಅದರ ಒಂದು ಶೋ ಸಿಕ್ಕರೆ ಅದಕ್ಕೆ ಖಂಡಿತವಾಗಿಯೂ ಕೂಡ ಶೂಟಿಂಗ್ ನಲ್ಲಿ ಭಾಗಿಯಾಗುವಂತದ್ದು ಎಲ್ಲವನ್ನು ಕೂಡ ಮಾಡ್ತಾರೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಶೂಟಿಂಗ್ ನಲ್ಲಿ Chaitra Kundapura ಅವರು.